Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 7:30 ಆಗ್ತಾಯಿದೆ. 7:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೇಗನೆ ಎದ್ದಿದ್ದೆ. ಸೊ ಕೆಲಸ ಎಲ್ಲ ಮುಗಿಸ್ಕೋಬೇಕು ಬೇಗ ಬೇಗ ಅಂತ ಹೇಳ್ಬಿಟ್ಟು ಈಗ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಅಪ್ಪು ಅಮ್ಮಗೆ ಡಬ್ಬಿಗೆ ಚಪಾತಿ ಹಾಕಬೇಕು. ಒಂದಿನ ರೊಟ್ಟಿ ಚಪಾತಿ ಸ್ವಲ್ಪ ಮಾಮೂಲಿ ಇದ್ದೇ ಇರುತ್ತೆ. ಇವತ್ತು ಚಪಾತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಏನಿಲ್ಲ, ಜಸ್ಟ್ ಖಾರ ಉಪ್ಪು ಹಾಕ್ಬಿಟ್ಟು ಈ ಥರ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಎಲ್ಲ ಥರ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಏನು ಪಡ್ಡು ಥರ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಅದರೊಳಗಡೆ ರಾಗಿ ಹಿಟ್ಟು, ಮತ್ತು ಅಕ್ಕಿ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು, ಆಮೇಲೆ ಜೋಳದ ಹಿಟ್ಟು, ಎಷ್ಟು ಥರ ಹಿಟ್ಟಿರುತ್ತೋ ಅಷ್ಟು ಥರದ್ದು ಸ್ವಲ್ಪ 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 ಹಾಕಿಬಿಟ್ಟು ಖಾರ ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಶುಂಠಿ ಪೇಸ್ಟು, ಕೊತ್ತಂಬರಿ, ಸೊ ಇದೆಲ್ಲ ಹಸಿಮೆಣಸಿನ್ಕಾಯಿ ಇದೆಲ್ಲ ಜಜ್ಜಿ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಪಡ್ಡು ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಇವತ್ತು ಸ್ವಲ್ಪ ಊಟ ಅಂತ ಹೇಳಿದ್ದೀನಿ ಅವರಿಗೆ. ಯಾಕಂದರೆ ಡೈಲಿ ಅದೇ ತಿಂದು ತಿಂದು ಅವರಿಗೆ ತುಂಬ ಬೇಜಾರಾಗ್ಬಿಟ್ಟಿದೆ ಅಂತೆ. ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಇವತ್ತು ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಸೊ ಆ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಬಂದುಬಿಟ್ಟು ಇದು ಲಂಚಿಗೆ ಊಟ ಮಾಡ್ತಾರೆ, ಅದು ಬಂದು ಬ್ರೇಕ್ಫಾಸ್ಟಿಗೆ ಎರಡೆರಡು ಮಾಡಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಏನು ಬೇಳೆಗೆ ಹಾಕಿದ್ದೀನಿ. ಅವನಿಗೆ ಬೇಳೆ ಪಲ್ಯ ಅಂತಂದರೆ ತುಂಬಾ ಇಷ್ಟ, ಹಾಗಾಗಿ ಅಲ್ಲಿ ಬೇಳೆ ಪಲ್ಯ ಮಾಡೋದಕ್ಕೆ ಇಟ್ಟಿದ್ದೀನಿ. ಏನಿಲ್ಲ, ಸೊ ಇದಿಷ್ಟು ಚಪಾತಿ ಮತ್ತು ಅದ್ರ ಕಾಂಬಿನೇಷನ್ ಬಂದುಬಿಟ್ಟು ಈ ಪಲ್ಯ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದರ ಕಾಂಬಿನೇಷನ್ನು ಗೋಬಿ ಪಲ್ಯ ಮಾಡಿದ್ದೀನಿ. ಸೊ ಜಸ್ಟ್ ಏನಿಲ್ಲ, ಗೋಬಿ ಪಲ್ಯ ಆ್ಯಂಡ್ ಚಪಾತಿ ಆಯಿತು, ಜೊತೆಗೆ ಅದು ಪಡ್ಡು, ಎಲ್ಲ ಥರ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿಬಿಟ್ಟು ಪಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಅದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಬೇಗ ಬೇಗ ಹೋಗಿ ಅಡುಗೆ ಮಾಡ್ಕೊಂಬಿಡ್ತೀನಿ. ಸೊ ಅವ್ರನ್ನ ಎಬ್ಬಿಸಿ ಸ್ನಾನಕ್ಕೆ ಕಳಿಸಿದ್ದೀನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಯಾಕಂದರೆ ಒಂದೊಂದು ಸರಿ ತುಂಬ ಜಿದ್ದು ಮಾಡ್ತಾರೆ. ಇತ್ತೀಚೆಗೆ ಅವರೇ ಸ್ನಾನ ಮಾಡೋದನ್ನು ಕಲ್ತ್ಬಿಟ್ಟಿದ್ದಾರೆ. ಹೋಗಿ ಅವರೇ ನೀರು ಆನ್ ಮಾಡಿಕೊಂಡು ಸ್ನಾನ ಮಾಡ್ತಾರೆ. ಇನ್ನು ಒಳಗಡೆ ಹೋಗಿದ್ದಾಳೆ ಅವಳು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಇವತ್ತು ಏನಿಲ್ಲ ಫ್ರೆಶಪ್ ಆಗಿ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸ್ಬೇಕು. ನಿನ್ನೆ ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ನನ್ನ ಬಟ್ಟೆ ಎಲ್ಲಿ ಬೇಕಲ್ಲಿ ಹಾಕಿದ್ದೀನಿ ನೋಡಿ, ಇಲ್ಲಿ ಸ್ಯಾರಿ ಹಾಕಿದ್ದೀನಿ, ಅವ್ರದ್ದು ಶರ್ಟು, ಟೀ ಶರ್ಟು, ಆಮೇಲೆ ಎಲ್ಲ ಬಟ್ಟೆಗಳನ್ನು ಫ್ಯಾನ್ ಹಚ್ಚಿ ಒಣಗಿಸಿದ್ದೀನಿ. ಇಲ್ಲಿ ಒಳಗಡೆ ಬರೋದು ಗಾಳಿನೂ ಬರೋದಿಲ್ಲ ಅಷ್ಟೊಂದು, ಇದು ಬಿಸಿಲಂತೂ ಬರೋದೇ ಇಲ್ಲ. ಹಾಗಾಗಿ ಫ್ಯಾನ್ ಹಚ್ಬಿಟ್ಟು ಆರಿಸಿದ್ದೀನಿ. ಎಲ್ಲ ಇಲ್ಲಿ ಇಟ್ಟಿದ್ದೀನಿ ನೋಡಿ. ಇದಿಷ್ಟು ಮತ್ತೆ ಒಂದು ಸಾರಿ ಬಿಸಿಲು ಬಂತು ಅಂದರೆ ಹೊರಗಡೆ ಹಾಕಬೇಕು. ಇನ್ನೂ ನನ್ನ ಬೀರುನಲ್ಲಿರುವ ಬಟ್ಟೆ ಕೂಡ ಫುಲ್ ಹಸಿ ಹಸಿ ಆಗಿಬಿಟ್ಟಿದೆ. ಅದನ್ನು ಕೂಡ ಬಿಸಿಲಿತ್ತು ಅಂದರೆ ಒಣಗಾಕಬೇಕು. ಫುಲ್ ತೇವ, ಅಷ್ಟು ತೇವ ಆಗಿಬಿಟ್ಟಿದೆ. ಗಾಳಿ ಬರುತ್ತೆ, ಮುಚ್ಚಿರ್ತೀವಲ್ವ, ಹಾಗಾಗಿ ಒಳಗಡೆ ಗಾಳಿ ಒಳಗಡೆ ಹೋಗೋದಿಲ್ಲ. ಬಿಸಿಲಿತ್ತು ಅಂದರೆ ಬಟ್ ಪರವಾಗಿಲ್ಲ, ಬಿಸಿಲಿಲ್ಲ ಅಲ್ವ, ಹಾಗಾಗಿ ಎಲ್ಲ ತೇವ ತೇವ. ಅವ್ರದ್ದು ಕಬೋರ್ಡ್ ಕೂಡ ನಿನ್ನೆ ಚೆಕ್ ಮಾಡಿದೆ, ಅದನ್ನು ಕೂಡ ಸ್ವಲ್ಪ ಅವ್ರದ್ದು ಬಟ್ಟೆ ಸ್ವಲ್ಪ ಹಸಿ ಹಸಿ ಆಗಿಬಿಟ್ಟಿದೆ. ಅಂದರೆ ನೀರೇನಿರಲ್ಲ, ಆದರೂ ಸ್ವಲ್ಪ ಏನು ಹೇಳ್ತೀವಿ ಗರಿ ಗರಿ ಆಗಿರಬೇಕು. ಹಂಗಿದ್ರೆ ಬಟ್ಟೆ ಉಟ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ, ಇಲ್ಲದೆ ಹೋದರೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಅದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಬಿಸಿಲಿಗೆ ಹಾಕಬೇಕು, ಆವಾಗ ಅವ್ರು ಉಟ್ಕೋತಾರೆ. ಸೊ ಜಸ್ಟ್ ಈಗ 2 ವಿಸಿಲ್ ಆಯಿತು. ಸೊ ಇನ್ನೊಂದು ವಿಸಿಲ್ ಆಯಿತು ಅಂದರೆ ಇದನ್ನು ಕೂಡ ಆಫ್ ಮಾಡಿಬಿಡ್ತೀನಿ. ಸೊ ಹಾಗೆ ಗಾಯ್ಸ್, ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಓಕೆ ಗಾಯ್ಸ್, ಅಪ್ಪು ಏ ಅಮ್ಮು ಟೈಮ್ ಆಗ್ಲತ್ತದ. ಶ್ರೀನು ಶ್ರೀನು ಟೈಮ್ ಆಗ್ಲತ್ತದ, ಬರಲ್ಲ ಬಾಚ್ಕೊಡ್ರಿ.
ಫ್ರೆಂಡ್ಸ್, ಇನ್ನು ಅವರು ಕೂಡ ಸ್ನಾನ ಮಾಡೋದಕ್ಕೆ ಹೋಗಿದ್ದಾರೆ. ಸ್ನಾನ ಮುಗಿಸ್ಕೊಂಡು ಬಂದು ಅವರೇ ಬಟ್ಟೆ ಹಾಕ್ಕೊಳ್ಳೋದು, ರೆಡಿ ಆಗೋದು ಮಾಡ್ತಾರೆ. ಬಟ್ ಯಾವಾಗಾದರೂ ಒಂದು ಸಾರಿ ಮಾತ್ರ ಸತಾಯಿಸ್ತಾರೆ, ಡೈಲಿ ಏನು ಸತಾಯಿಸೋದಿಲ್ಲ. ಅಮ್ಮಂದು ಸ್ವಲ್ಪ ಹೇರ್ಸ್ ಎಲ್ಲ ಉದ್ದ ಬಂದುಬಿಟ್ಟಿದೆ ಈಗ. ಅವಳಿಗೆ ನಾನೇ ತಲೆ ಬಾಚಬೇಕು. ಅವಳು ಕೂಡ ಹೇರ್ ಕಟ್ಟಿಂಗ್ ಮಾಡಿಸು ನನಗೆ ಅಂತ ಹೇಳ್ತಾ ಇದ್ದಾಳೆ. ನಾನು ಕೂಡ ಸ್ವಲ್ಪ ದಿನ ಹೋಗಲಿ ಆಮೇಲೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೆ. ಸೊ ನನಗೆ ಹೇರ್ಸ್ ಬಿಡೋದು, ಆಮೇಲೆ ಸೊ ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಹೇರ್ ಕಟ್ಟಿಂಗ್ ಮಾಡಿಸೋದು ಅಂದರೆ ತುಂಬ ಇಷ್ಟ. ಬಟ್ ನಮ್ಮದು ಹೇರ್ಸ್ ತುಂಬ ಲೆಂತ್ ಇದೆ, ಹಾಗಾಗಿ ನಾನು ಮಾಡೋಕ್ಕಾಗಲ್ಲ. ಸೊ ಅವಳಿಗೆ ಮಾಡ್ಸೋಣ ಅಂತ ಹೇಳಿಬಿಟ್ಟು ಹೇರ್ಸನ್ನು ಬಿಟ್ಟಿದ್ದೀನಿ. ಸೊ ಈಗ ಆಲ್ರೆಡಿ ನಾನು ಅಂದ್ಕೊಂಡಿರೋ ಥರನೇ ಹೇರ್ಸ್ ಬಂದಿದೆ.
ಸೊ ಎಲ್ಲ ಆಯಿಲ್ ಪ್ರಭಾವ. ಸೊ ನಾನು ಏನು ಹಚ್ಕೋತಿದ್ದೀನೋ ಅದನ್ನೇ ಅವಳಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಹಾಗಾಗಿ ಚೆನ್ನಾಗಿ ಬಂದುಬಿಟ್ಟಿದೆ ಹೇರ್ಸು. ಬಟ್ ನಮ್ಮದು ಸ್ಮೂತ್ ಇದೆ, ಬಟ್ ಅವಳದು ಸ್ಮೂತ್ ಇಲ್ಲ, ಗೊತ್ತಿಲ್ಲ. ಬಟ್ ಮುಂದೆ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಹೇರ್ಸ್ ಕಟ್ಟಿಂಗ್ ಮಾಡ್ತೀನಿ. ಆವಾಗ ಸ್ವಲ್ಪ ಮನೆಯಲ್ಲೇ ಇರ್ತಾಳಲ್ವ, ಹಾಗಾಗಿ ನಡೆಯುತ್ತೆ. ಆವಾಗಲೇ ಮಾಡಿಸ್ಬಿಡ್ತೀನಿ ಹೇರ್ಸ್ ಕಟ್ಟಿಂಗು. ಸೊ ಇನ್ನೂ 20 ಡೇಸ್ ಇದೆ. ಅವಳಿಗೆ ಈಗ ಆಲ್ರೆಡಿ ಹೇರ್ ಕಟ್ಟಿಂಗ್ ಯಾವಾಗ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ ಆಗಿಬಿಟ್ಟಿದೆ ಅಂತೆ. ಅದಕ್ಕೇನಾಗುತ್ತೆ, ಇರಲಿ ಬಿಡು ಅಂತ ಹೇಳ್ಬಿಟ್ಟು ಅಷ್ಟೇ ಬಿಟ್ಟಿದ್ದೀನಿ. ಇನ್ನು ಡಬ್ಬಿ ಅಂತೂ ರೆಡಿ ಮಾಡಿದೆ. ಸೊ ಇನ್ನು ಚಪಾತಿ ಒಂದು ಬಾಕಿ ಇದೆ ಅಷ್ಟೇ, ಅದನ್ನು ಕೂಡ ಮಾಡ್ಕೊಂಬಿಡ್ತೀನಿ. ಸೊ ಬಿಸಿ ಬಿಸಿದು ಡಬ್ಬಿಗೆ ಹಾಕ್ಕೊಟ್ರೆ ತುಂಬ ಈಸಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಅಮ್ಮು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡಿದ್ದಾಳೆ. ಅವಳಿಗೆ ಕೆಮ್ಮು, ನೆಗಡಿ, ಜ್ವರ ಸೊ ಎಲ್ಲ ಬಂದುಬಿಟ್ಟಿದೆ. ಸ್ಕೂಲಿಗೆ ಹೋಗ್ತಾಳಲ್ವ, ಮನೇಲಿ ಚೆನ್ನಾಗಿರ್ತಾಳೆ, ಬಟ್ ಅಲ್ಲಿಂದ ತೊಗೊಂಡು ಬಂದಿದ್ದಾಳೆ ಫೀವರು. ಇವಳು ತೊಗೊಂಡು ಬಂದು ನಮಗೆಲ್ಲ ಬರೋ ಥರ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಭಯ.
ಒಂದು 3 ಡೇಸ್ ಆಯಿತು ಅವಳಿಗೆ ನೆಗಡಿ, ಕೆಮ್ಮು, ಜ್ವರ ಬಂದುಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಮನೇಲಿ ಕಷಾಯ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮೊದಲು 2 ದಿನ ಹಾಕಿದ್ದೀನಿ, ಬಟ್ ಪರವಾಗಿಲ್ಲ ಈಗ. ಸೊ ಇವತ್ತು ಹಾಕೋಣ ನೋಡೋಣ. ಇವತ್ತು ಒಂದು ಸ್ವಲ್ಪ ಪರವಾಗಿಲ್ಲ ಅಂತಂದರೆ, ಕಡಿಮೆ ಆಯಿತು ಅಂದರೆ ಓಕೆ. ಸೊ ಇಲ್ಲದೆ ಹೋದರೆ ಇನ್ನೊಂದು 2 ಸಾರಿ ಹಾಕೋದಾಯಿತು ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಮಾಡ್ತಾಯಿದ್ದೀನಿ. ಇದು ಹೋಮ್ ರೆಮಿಡಿ ಆಗಿರೋದ್ರಿಂದ, ಏನಿಲ್ಲ, ಜಲ್ದಿ ಕ್ಯೂರ್ ಆಗಿಬಿಡುತ್ತೆ. ಯಾಕಂದರೆ ಇದರೊಳಗಡೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಲವಂಗ, ಆಮೇಲೆ ಮೆಣಸು, ಆಮೇಲೆ ಅರಿಶಿನ, ಅಂದರೆ ಅರಿಶಿನ ಬೋಟ್ ಇರುತ್ತಲ್ಲ, ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಅರಿಶಿನ ಇದು. ಸೊ ಅದು ಒಂದು ಡಬ್ಬಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು, ಯಾವಾಗಾದ್ರೂ ಬರುತ್ತೆ ಅಂದರೆ ಡೈಲಿ ನಾವು ಅದನ್ನೇ ಯೂಸ್ ಮಾಡ್ತೀವಿ ಅಡುಗೆ ಕೂಡ. ಹಾಗಾಗಿ ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಅದಾದಮೇಲೆ ಸ್ವಲ್ಪ ಬೆಚ್ಚಗೆ ಬೆಚ್ಚಗಿರ್ಬೋದ್ರ ಇರೋದ್ರಾಗೆ ಹಾಕ್ಬಿಡ್ಬೇಕು, ಅವಾಗ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ.
ಇತ್ತೀಚೆಗಂತೂ ಫೀವರ್ ಅಂತೂ ಜಾಸ್ತಿನೇ ಬರ್ತಾಯಿದೆ. ಕ್ಲೈಮೇಟ್ ತುಂಬ ಕೋಲ್ಡ್ ಇದೆ ಅಲ್ವಾ, ಹಾಗಾಗಿ ಇನ್ನೊಂದು ಏನಂತಂದರೆ ನಮ್ಮ ಮಕ್ಕಳನ್ನು ನಾವು ಹೆಲ್ದಿಯಾಗಿ ಇಡೋದಕ್ಕೆ ಕೆಲವೊಂದು ಟ್ರಿಕ್ಸು ಟಿಪ್ಸ್ ಎಲ್ಲ ಉಪಯೋಗಿಸ್ತೀವಿ. ಬಟ್ ಉಳ್ಕಿದವರೆಲ್ಲ ಉಪಯೋಗಿಸ್ಬೇಕಲ್ವ, ಅವ್ರ ಮಕ್ಕಳಿಗೂ ಕೂಡ ಫೀವರ್ ಬಂತು ಅಂದರೆ ಆಟೋಮೆಟಿಕ್ಕಾಗಿ ಇದು ಎಲ್ಲರನ್ನೂ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಅವಳಿಂದ ಮನೆಗೆ, ಮನೆಯಿಂದ ನಮಗೆ, ಸೊ ಆಲ್ಮೋಸ್ಟ್ ಇದು ಒಂಥರ ರೌಂಡ್ ಸರ್ಕಲ್ ಹೊಡೆದಾಗೆ ನಮ್ಮ ಮನೆಯಲ್ಲಿ ಎಲ್ರಿಗೂ ಒಂದು ಸರಿ ಅಟ್ಯಾಕ್ ಆಗಿ ಔಟ್ ಹೋಗಿಬಿಡುತ್ತೆ. ಮತ್ತೆ ರಿಟರ್ನ್ ಮತ್ತೆ ಒಂದು ವೀಕ್ ಹೋಗಲ್ಲ, ಸೊ ಮತ್ತೆ ಬಂದುಬಿಡುತ್ತೆ. ಹಾಗಾಗಿ ಇಂಥ ಟೈಮ್ನಲ್ಲಿ ನಾವು 1 ಮಂತಲ್ಲಿ ಒಂದು 4 ಸಾರಿ ಫೀವರ್ ಬಂತು ಅಂತಂದರೆ ಮೋಸ್ಟ್ ಡೇಂಜರಸ್ಸು. ಸೊ ಅಷ್ಟೊಂದು ಸಾರಿ ಬರೋದಕ್ಕೆ ನಾವು ಬಿಡಬಾರ್ದು. ಒಂದು ಕೇಸ್ ಬಂದ್ರೂ ಕೂಡ ಪ್ರತಿ ಸಾರಿ ಬಂದಾಗೆಲ್ಲ ನಾವು ಟ್ಯಾಬ್ಲೆಟ್ ಅಂತ ತೊಗೋಬಾರ್ದು. ಸೊ ಅದಕ್ಕೆ ನಾನು ಮನೆ ಮದ್ದನ್ನು ಕಾಯಂ ಮಾಡ್ಕೊಂಡಿದ್ದೀನಿ. ಒನ್ ವೀಕಲ್ಲಿ ಒನ್ ಟೈಮ್, ಟೂ ಟೈಮ್ಸ್ ನಾನು ಈ ಥರ ಮನೆ ಮದ್ದನ್ನು ಮಾಡಿಸಿ ಅವರಿಗೆ ಕುಡಿಸ್ತೀನಿ. ಅದ್ರ ಜೊತೆಗೆ ನಾವು ಕೂಡ ಸ್ವಲ್ಪ ಸ್ವಲ್ಪ ತೊಗೋತೀವಿ. ಇದರಿಂದ ಬೆನಿಫಿಟ್ಸ್ ಅಂತಂದರೆ, ಸೊ ಸೇಫ್ಟಿಯಾಗಿರ್ತಾರೆ. ಸೊ ಅದು ಆಲ್ಮೋಸ್ಟು ಕಫ, ಕೆಮ್ಮು, ನೆಗಡಿ, ತಲೆನೋವು, ಹೊಟ್ಟೆ ನೋವು, ಸೊ ಈ ಥರ ಆಲ್ಮೋಸ್ಟ್ ಅಲ್ಲಿಗೆ ಎಕ್ಸಿಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಥರ ಮನೆ ಮದ್ದನ್ನು ನೀವು ಕೂಡ ಫಾಲೋ ಮಾಡಿ. ಸೊ ಇದರಿಂದ ಚೆನ್ನಾಗಿರ್ತಾರೆ ಮಕ್ಕಳು ಅನ್ನೋದೊಂದು. ಅವಳಿಗೆ ಕುಡಿಸ್ಬೇಕು ಅಂದರೆ ನಾನು ತುಂಬ ಸರ್ಕಸ್ ಏನು ಮಾಡಬೇಕಾಗಿಲ್ಲ. ಸೊ ನೀನು ಇದು ಕುಡಿದ್ರೆ ನೀನು ಆರೋಗ್ಯವಾಗಿರ್ತೀಯ ಅಂತ ಹೇಳಿದ್ರೆ ಸಾಕು, ಅವಳು ತಾನೇ ಕುಡಿತಾಳೆ. ಇನ್ನು ಅಪ್ಪು ಕುಡಿಸ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಅವನು ಯಾವ ಥರ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಬಟ್ ಇವಳಿಗೆ ಏನೂ ಜಾಸ್ತಿ ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಸೊ ಎಂಥದ್ದು ಟಾನಿಕ್ ಆದ್ರೂ ಕೂಡ ಅವಳು ಆರಾಮಾಗ್ತದೆ ಅಂತ ಹೇಳಿದರೆ ಸಾಕಷ್ಟೇ, ಅವಳೇ ಕುಡಿದ್ಬಿಡ್ತಾಳೆ. ಅದು 1 ಟೇಬಲ್ ಸ್ಪೂನು ಅಥವಾ 2 ಟೇಬಲ್ ಸ್ಪೂನು ಕುಡಿಬೇಕಷ್ಟೇ. ಬಟ್ ಇವಳು 4, 5 ಅಂತ ಕುಡಿತಾಳೆ. ಬಟ್ ಅಷ್ಟೊಂದೇನು ಅವಶ್ಯಕತೆ ಇಲ್ಲ. ಸೊ ತುಂಬಾ ಕುಡಿಬಾರ್ದು ಅಷ್ಟೇ, ನಾರ್ಮಲಾಗಿ 3 ಆದರೆ ಸಾಕು ಅಂತ ಅನ್ಕೋತೀನಿ. ಇನ್ನು ಅವಳಂತೂ ಕುಡಿದಳು. ಇನ್ನು ಅಪ್ಪು ಕುಡಿಸ್ಬೇಕಾದ್ರೆ ನಾನು ದೊಡ್ಡ ಸರ್ಕಸ್ಸೇ ಮಾಡ್ತೀನಿ ನೋಡಿ, ತುಂಬ ನಗು ಬರುತ್ತೆ. ಅಷ್ಟು ಅವನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದ. ದೇವ್ರ ಹತ್ರ ನಮಸ್ಕಾರ ಮಾಡಿ ಬಂದು ಕುಡಿತಾನೆ ನೋಡಿ ಹೇಗೆ ಮಾಡ್ತಾನೆ ಅಂತ ಹೇಳಿಬಿಟ್ಟು. ಇನ್ನು ಅವನಿಗೆ ಫೀವರ್ ಅಂತೂ ಸ್ವಲ್ಪ ಆಲ್ಮೋಸ್ಟ್ ಕಡಿಮೆನೇ ಬರುತ್ತೆ. ಅವನು ಮುಂಜಾಗ್ರತೆನೇ ವಹಿಸ್ಬಿಡ್ತಾನೆ. ಯಾರು ಕುಡ್ದಿದ್ದು ನೀರು ಕುಡಿಯೋದಿಲ್ಲ. ಫೀವರ್ ಬಂತು ಅಂದರೆ ಅವ್ರ ಜೊತೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾನೆ. ಸೊ ಜ್ವರ ಬಂತು ಅಂದರೆ ಅವ್ರದ್ದೇನು ಟಚ್ ಮಾಡಲ್ಲ. ಈ ಥರ ಏನು ಹೇಳಿಕೊಟ್ಟಿಲ್ಲ ನಾನು, ಬಟ್ ಅವನು ಅದೇ ಥರನೇ ಇರೋದು. ತುಂಬಾ ಸೆನ್ಸಿಟಿವ್ ಇದ್ದಾನೆ. ಹಾಗಾಗಿ ಈ ಔಷಧಿ ಕುಡಿಬೇಕು ಅಂದರೆ ತುಂಬ ಸರ್ಕಸ್ ಮಾಡಬೇಕು. ಸೊ ಇದನ್ನು ಕುಡಿಸ್ಬೇಕಾದ್ರೆ ಅವನು ಅಮ್ಮ ಕಾಲು ಬೀಳ್ತೀನಿ, ಕೈ ಬೀಳ್ತೀನಿ, ಸೊ ಮನೆಯೆಲ್ಲ ಒಂದು ರೌಂಡ್ ಹಾಕ್ಬಿಡ್ತಾನೆ. ಅದು ಏನಪ್ಪ ಅಂತಂದರೆ, ಸೊ ಅವಳಿಗೆ ಬೈತಾನೆ, ನೀನು ತೊಗೊಂಬಂದು ನನಗೆ ಕುಡಿಸ್ತಿದೀಯ, ನನಗೆ ಅಟ್ಯಾಕ್ ಆದವ್ರ ಥರ ನಾನು ಕುಡಿಬೇಕು, ನೀನು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡು, ನೀನು ಸ್ವಲ್ಪ ದೂರ ಇರು ಅವರಿಂದ ಎಲ್ಲರಿಂದ ಅಂತ ಹೇಳ್ಬಿಟ್ಟು ಅವನು ಅವಳಿಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಸೊ ಒಂಥರ ಫುಲ್ ಫನ್ನಿ ಅಂತ ಹೇಳ್ಬೋದು. ಅಪ್ಪು ಅಂತೂ ಫುಲ್ ಫನ್ನಿನೇ. ಟೀಚರೆಲ್ಲ ಹೇಳ್ತಿರ್ತಾರೆ, ನಿಮ್ಮ ಮಗ ತುಂಬಾ ಸೆನ್ಸಿಟಿವ್ ಆ್ಯಂಡ್ ಡೀಸೆಂಟ್ ಇರ್ತಾನೆ ಸ್ಕೂಲಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ನನಗೆ ನಗು ಬರುತ್ತೆ. ಹುಷಾರಾಗ್ತಾನೋ ಇಲ್ವೋ ಅಷ್ಟೊಂದು ಗೊತ್ತಿಲ್ಲ, ಬಟ್ ಏನು ಹೇಳ್ತೀವಿ, ಒಂದು ಅವನಲ್ಲಿ ಒಂದು ಏನೋ ಕ್ಯೂಟ್ನೆಸ್ ಇದೆ ಸ್ಕೂಲಲ್ಲಿ ಅಂತ ಹೇಳ್ತಾರೆ. ಸೊ ಯಾರಿಗೂ ಹೊಡೆಯೋದಿಲ್ಲ, ಒಬ್ರ ಜೊತೆ ಜಗಳ ಆಡೋದಿಲ್ಲ. ಸೊ ಅವನು ಒಂಥರನೇ ಇರ್ತಾನೆ ಸ್ಕೂಲಲ್ಲಿ, ಬಟ್ ಆ್ಯಕ್ಟಿವ್ ಇರ್ತಾನೆ. ಬಟ್ ಅವನು ಈಗ ಏನು ಹೇಳ್ತೀವಿ, ಕಂಪ್ಲೇಂಟ್ಸ್ಗಳು ಬರೋದೇ ಇಲ್ಲ ಅವಂದು ಅಂತ ಹೇಳ್ತಿರ್ತಾರೆ. ಸೊ ಒಂದೊಂದು ಸರಿ ತುಂಬ ಖುಷಿ ಆಗಿಬಿಡುತ್ತೆ ಅವನದು ಕೂಡ ಕೇಳೋದಕ್ಕೆ. ಇನ್ನು ಅವರನ್ನೆಲ್ಲ ರೆಡಿ ಮಾಡಿ, ಡಬ್ಬಿ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಇನ್ನು ಮಧ್ಯಾಹ್ನದಿಂದ ಈ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಈ ಸಾರಿಗೆ ನಾನು ಕುಚ್ಚು ರೆಡಿ ಮಾಡಬೇಕಾಗಿತ್ತು. ಸೊ ಸ್ಟಾರ್ಟಿಂಗೇ ಮಾಡಬೇಕಾಗಿತ್ತು, ಬಟ್ ಕೆಲಸದ ಮಧ್ಯದಲ್ಲಿ ಮಾಡೋಕ್ಕಾಗಲಿಲ್ಲ. ಇದು ಒಂದು ಲೇಯರ್ ಕಂಪ್ಲೀಟ್ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇದರಲ್ಲಿ ಅಂದರೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದುಬಿಟ್ಟು ಯೆಲ್ಲೋ ಆ್ಯಂಡ್ ಪಿಂಕ್ ರೆಡ್ಡು ಎಲ್ಲ ಮಿಕ್ಸ್ ಇದೆ. ಹಾಗಾಗಿ ಗೋಲ್ಡ್ ಹಾಕೋದಕ್ಕೆ ಹೇಳಿದರು. ಸೊ ಗೋಲ್ಡ್ ಹಾಕಿದ್ದೆ. ಇನ್ನು ಅದಾದಮೇಲೆ ಫುಲ್ ಕಂಪ್ಲೀಟ್ ಆದಮೇಲೆ ಸೊ ಈ ಥರ ಬರುತ್ತೆ ಗೊಂಡೆ ಇದು. ಸೊ ಸಿಂಪಲ್ಲಾಗಿ ಹಾಕಿ ನೋಡೋದಕ್ಕಷ್ಟೇ ಕ್ಯೂಟಾಗಿರಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇದು ಗೊಂಡೆನ ರೆಡಿ ಮಾಡಿದ್ದೀನಿ. ಇದು ಗೊಂಡೆ ಬಂದುಬಿಟ್ಟು 300 ರುಪೀಸ್ ತೊಗೊಂಡಿದ್ದೀನಿ. ಬಟ್ ಒನ್ ಡೇಯಲ್ಲಿ ಮುಗಿಯುತ್ತೆ, ಒಂದು 2-3 ಅವರ್ಸ್ನಲ್ಲಿ ಮುಗಿಯುತ್ತೆ. ಅಷ್ಟೊಂದೇನು ತಲೆಯೇನು ಕೆಡಿಸಲ್ಲ ಇದು, ಈಸಿ ಆ್ಯಂಡ್ ಸಾಫ್ಟಾಗಿ ಬರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಒಂದು ಸರಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಕೆಲವೊಂದು ವರ್ಕ್ಗಳು ಒನ್ ಡೇಯಲ್ಲೇ ಮುಗಿಯುತ್ತೆ, ಇನ್ನು ಕೆಲವೊಂದು ವರ್ಕ್ಗಳು 2-3 ಡೇಸ್ ಈ ಥರ ತೊಗೊಳ್ತಿರುತ್ತೆ. ಇನ್ನು ಅದು ಕಂಪ್ಲೀಟ್ ಆಗಿದೆ ಅನ್ನೋಷ್ಟೊತ್ತಿಗೆ ಅಪ್ಪು ಕೂಡ ಸ್ಕೂಲಿಂದ ಬಂದ, 2 ಸ್ಟಾರ್ ಹಚ್ಕೊಂಡು ಬಂದ. ಸೊ ಅದು ಏನು ಅಂತ ಕೇಳಿದೆ. ಸ್ಕೂಲಲ್ಲಿ ಸೈಲೆಂಟ್ ಆಗಿದ್ದರೆ, ಅವ್ರು ಹೇಳಿದ್ದು ವರ್ಕನ್ನು ಕಂಪ್ಲೀಟ್ ಮಾಡಿದ್ರೆ ಸೊ ಈ ಥರ ಹಚ್ತಾರಂತೆ. ಹಚ್ಕೊಂಬಂದ. ಅವನದು ಕೇಳಿಬಿಟ್ಟು ಇನ್ನು ಅದಾದಮೇಲೆ ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಮ್ಯಾಗ ಅಂದರೆ ಸೆಕೆಂಡ್ ಫ್ಲೋರ್ನಲ್ಲಿ ಅರ್ಶಿನ ಕುಂಕುಮ ಕರೆದಿದ್ರು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಅಂತ ಹೇಳ್ಬಿಟ್ಟು ಸೊ ಈಗ ಸಾರಿ ಹಾಕ್ಕೊಂಡು ಹೋಗಿ ಬಂದೆ. ಸೊ ಅವರು ಇದು ರಿಟರ್ನ್ ಗಿಫ್ಟ್ ಅಂತ ಹೇಳ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ.
ಅಮ್ಮ ತೋರಿಸು ಅಮ್ಮ.
ನಡಿ, ಓಪನ್ ಮಾಡಪ್ಪ, ಅದು ಹೆಂಗ ನೋಡು.
ಹೆಂಗ ಹೋಮ್ವರ್ಕ್ ಮಾಡ್ಬೇಕಾ?
ಹ್ಞೂ, ಬೀಳಂಗಿಲ್ಲ ನೋಡು. ಬಿತ್ತು ಅದು ಮ್ಯಾಕ್ ಆ್ಯಪ್ ಮುಚ್ಚೋದು ಅದು.
ಅರ್ಶಿನ ಕುಂಕುಮ ಏನ್ರ ಇಡೋದೈತಿ.
ಅರ್ಶಿನ ಕುಂಕುಮ. ಮತ್ತು ಇದೊಂದು ಬ್ಲೌಸ್ ಪೀಸು, ಆಮೇಲೆ ಅಕ್ಕಿ.
ಪೂಜೆ ಮುಂದೆ ಇಡ್ಲಿ.
ಸೊ ನಮ್ಮ ಕಡೆ ಹಾಗೆ ಕಳ್ಸೋದಿಲ್ಲ. ಪೂಜೆ ನೋಡೋದಕ್ಕೆ ಹೋದ್ವಿ ಅಂತಂದರೆ ಸೊ ಈ ಥರ ರಿಟರ್ನ್ ಗಿಫ್ಟ್ ಅಂತ ಹೇಳ್ಬಿಟ್ಟು ಈ ಥರ ಕೊಟ್ಟು ಬಿಡ್ತಾರೆ. ಇದ್ರಾಗೆ ಕ್ಯಾರಿ ಬ್ಯಾಗ್ನ ಹಾಕ್ಬಿಡು, ಇದ್ರಾಗೆ ಹಾಕ್ಬಿಡು. ಓಕೆ ಗಾಯ್ಸ್, ಸೊ ಇವತ್ತಿನ ಬ್ಲಾಗು ಇಷ್ಟೇ. ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. ಸೊ I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.